ಪೂರಾ ಬೆಳಿ ಬಿತ್ತದ್ ಹಿಡ್ಕೊಂಡು ಲಾಸ್ಟ್ ತನ ಅಂದಾಜ್ ಒಂದ್ ಎಕರೆ ಖರ್ಚು ಎಷ್ಟ್ ಬರ್ಬೋದು ಅಂತೀರಿ ಸರ್?
ಒಂದು ಎಕರೆ ಎಕರೆ ಪಂಚೀಸ್ ಹಜಾರ್ ಬರ್ತದೆ.
ಖರ್ಚು ಭಾಳ ಬಡ ಬಡ ಬರ್ತದೆ ರೀ.
ಹಾ ರೀ ಸರ್.
ಸುಮ್ಮನೆ ಬೆಳ್ದಾರ ಅಂತಾರೆ, ಏನು ಉಪಯೋಗ ಇಲ್ಲ ರೀ.
ಹಾ ರೀ.
ನೀರು ಬಿಟ್ರು ಮ್ಯಾಗ ಡ್ಯಾಮಿನ ನೀರು ಬಿಟ್ಟರು.
ಹಾ ರೀ ಹಾ ರೀ.
ನೀರು ಬಂದು ಪೂರ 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 ಹೋಗ್ಯದ.
ಪೂರಾ ಹರ್ಕೊಂಡ್ ಆ ಮೂರ್ ಎಕರೆ ಪೂರಾ ಹರ್ಕೊಂಡ್ ಹೋಯ್ತ್ರಿ.
ಏನು ಒಂದು ಬಿಡಿ ಬಿಡ್ಸಿಲ್ಲ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವೊಂದು ಹತ್ತಿ ಫಾರ್ಮಿಗೆ ಬಂದೀವಿ.
ಹ್ಞೂ
ಬೀಜ ಬಿತ್ತದ್ ಹಿಡ್ಕೊಂಡು ಒಯ್ದು ಫ್ಯಾಕ್ಟ್ರಿ ದಾಲ್ಮಿಲಿಗೆ ಹಚ್ಚೋತನ ಏನೇನು ಕೆಲಸ ಬರ್ತದ, ಏನೇನ್ ಖರ್ಚು ಬರ್ತದ ಎಲ್ಲ ಡೀಟೇಲ್ ಒಳಗೆ ವಿಡಿಯೋ ಕವರ್ ಮಾಡ್ಲತ್ತೀವಿ. ಸರ್ ಅವ್ರಿಗೆ ಕೇಳಂಬರ್ರಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಬೀರಪ್ಪ ಪೂಜಾರಿ.
ಬೀರಪ್ಪ. ಇದು ಎಷ್ಟ್ ಎಕರೆ ಒಳಗ ಹತ್ತಿ ಹಚ್ಚಿರಿ?
ಇದು ತೋಟ ನಾಲ್ಕು ಎಕರೆ ಹಚ್ಚಿದೇವೆ ರೀ.
ಹಾ, ಮತ್ತ ಇದು ಬಿತ್ತಬೇಕಂದ್ರ ಜಮೀನ್ ತಯಾರಿ ಏನೇನ್ ಮಾಡ್ಕೊಂಡ್ರಿ ಸರ್?
ಬಿತ್ಬೇಕಂದ್ರೆ ಫಸ್ಟು ನೇಗಿಲು ಹೊಡ್ದೇನಿ ರೀ.
ಹಾ ರೀ.
ಭೂಮಿ ಎರೆ ಬ ಮೆತ್ತಗೆ ದೊಡ್ಡ ಹತ್ತಿ ಚಲೋ ಬರ್ತಂತ ಕೇಸಿಂದು ಚಲೋ ಬರ್ತಂತ ಹೊಡೆದು ಏನ್ಗೇಸಿಂದು ಫಸ್ಟು ಬೀಜ ನಾಟಿ ಮಾಡ್ಸೀನಿ ಮತ್ತು labour ಕೈಲಿ ನಾಟಿ ಮಾಡಿಸಿ ಆಮೇಲೆ ಒಂದು ಸಲ ಗೊಬ್ಬರ ಕಟ್ಟಿದೆ.
ಹಾ ರೀ ಸರ್. ಹಾ ರೀ. ಹಾ ರೀ ಸರ್.
ಎರಡನೇ ಟ್ರಿಪ್ ಒಂದು ಫಸ್ಟ್ನೇದು ಗೊಬ್ಬರ ರೀ ಎಕರೆಗೆ ಒಂದು ಚೀಲ ಕಟ್ಟಿದ್ದೀನಿ.
ಏ ಗೊಬ್ಬರ ಎಷ್ಟು ಹಾಕೊಂಡ್ರಿ? ಎಕರೆಗೆ ಒಂದ್ ಚೀಲ.
ಹ್ಞೂ ಒಂದು ಏರಿಯಾ ಒಂದು ಅಡಿ ಇದು ಬೀಸ್ ಪೀಸ್ ಅಂತ ಬರ್ತದೆ ರೀ.
ಹಾ ಹಾ ರೀ.
ಹ್ಞೂ
ಬಿತ್ತಕ ಬೀಜ ಎಷ್ಟು ತೊಗೊಂಡ್ರಿ ಸರ್?
ಅವು ಇದು ಎಕರೆಗೆ ಎರಡು ಪ್ಯಾಕೆಟ್ ಅಂತ ಕೇಸಿಂದು ಇದು ಮಾಡಿ.
ಎಕರೆಗೆ ಎರಡು ಪ್ಯಾಕೆಟ್.
ಹ್ಞೂ
ಹಾಂ. ಮತ್ತು ಬಿತ್ತಕ್ಕ ಖರ್ಚ ಎಲ್ಲ ಎಷ್ಟಾಯ್ತು ರೀ ಸರ್ ಅಂದಾಜು?
Labour ಖರ್ಚು ಅದು ಅಂತಂದ್ರೆ ಒಂದು ಹಚ್ಚಲಿಕ್ಕೆ ಒಂದು ಎಂಟು ಸಾವಿರ ರೂಪಾಯಿ ಅದು labour ಖರ್ಚೆ ಬಂದದ ರೀ.
ಹಾಂ ಸರ್.
ಡಿ ಪಿ ಒಂದು ಅದೊಂದು ಎಂಟು ಹತ್ತು ಸಾವಿರ ರೂಪಾಯಿ ಅದು ಖರ್ಚು ಬಂದದ ರೀ.
ಹಾಂ ಸರ್.
ಹಾಂ ಅದು ಬಂದು ಬಳ್ಕೊ ಮತ್ತೆ ಸ್ವಲ್ಪ ಒಂದು ಗೇಣು ಬಳಕೆ.
ಇದೆಲ್ಲ ಇದು ನಾಲ್ಕು ಎಕರೆ ಪ್ಲಸ್ ಆ ಮೂರು ಎಕರೆ ಸೇರಿ ಸರ್.
ಹ್ಞೂ ಎಲ್ಲ ನಾಲ್ಕು ಎಕರೆ ಎಲ್ಲ ಹಿಡ್ಕೊಂಡೇ ರೀ ಟೋಟಲ್.
ಹಾಂ ಹಾಂ, ಎಲ್ಲ ಹಿಡ್ಕೊಂಡೆ.
ಎಲ್ಲ ಆದ ಬಳಕೆ ನೀರು ಉಕ್ಕುತ್ತೆ ರೀ ಅದು.
ಹಾಂ ರೀ, ಮಳೆ ಜೋರು ಬಂತಲ್ರಿ ಈ ಸಲ.
ಹಾಂ, ಎಲ್ಲ ಒಟ್ಟು ಆದ ಬಳಕೆ ಎಲ್ಲ ಲಾಗೋಡಿ ಮಾಡಿದ ಡಿ ಪಿ ಕಟ್ಟಿದ್ದು ಸದಿ ಹೊಡೆದಿದ್ದು ಎಲ್ಲ ಆದ ಬಳಕೆ ಇಷ್ಟೇ ಇದು ಇದ್ರೊಟ್ಟಾಗಿತ್ತು ರೀ.
ಹಾಂ ರೀ. ಹಾಂ ರೀ ಸರ್. ಹೌದು ರೀ.
ಆದ್ರ ಪ್ಲೇನೇ ನೀರು ಬಂತು ಪೂರಾ. ನೀರು ಬಿಟ್ರು ಮ್ಯಾಗ ಡ್ಯಾಮಿನ ನೀರು ಬಿಟ್ಟರು.
ಹಾಂ ರೀ ಹಾಂ ರೀ.
ನೀರು ಬಂದು ಪೂರ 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 ಹೋಗ್ಯದ.
ಪೂರಾ ಹರ್ಕೊಂಡು ಆ ಮೂರು ಎಕರೆ ಪೂರಾ ಹರ್ಕೊಂಡು ಹೋಯ್ತು ರೀ.
ಏನು ಒಂದು ಬಿಡಿ ಬಿಡ್ಸಿಲ್ಲ.
ಹಾಂ ರೀ. ಮತ್ತೆ ಮಳೆ ಜೋರು ಬಂದಂದ್ರೆ ಇದಕ್ಕೇನು ಇನ್ಫೆಕ್ಷನ್ ಬಿ ಏನು ಹತ್ತದೇನು ಸರ್?
ಏನಲ್ಲಕ್ಕೆ ಕಿಲೆ ಅದ ನೋಡ್ರಿ, ಏನು ಅನ್ನ ಬಂದೇ ಇಲ್ರಿ. ಇದು ಏನು ಅದ ರೀ ಇದು?
ಹಾಂ ರೀ.
ಹ್ಞೂ ಏನು ಇನ್ನ ಕಾಯಿ ಅದ ರೀ ಇದು, ಇನ್ನ ಹೊಡಿಬೇಕು ಯಾವಾಗ ರೀ, ಒಳಗೆ ಹುಳ ಹತ್ಲತ್ತವ.
ಹಾಂ ರೀ ಸರ್.
ಹಾಂ ಏನು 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 ಕೇಳಬೇಡ್ರಿ ಇದು. ಪೂರ ಹಿಂಗೆ ಹಿಂಗೆ ಹತ್ತಿ ಇದಕ್ಕಾಗೇಸಿಂದು ಹಿಂಗೆ ಪೂರ ಇದಾಲತ್ತಾರ ಒಳಗೆ ಭಾಳ ಧೂಳು ಭಾಳ ಧೂಳಪ್ಲೇನೆ.
ಹಾಂ, ಇಲ್ಲಿ ಹತ್ತದಲ್ರಿ ಹುಳ. ಹಾಂ ರೀ.
ಹಾಂ ರೀ
ಇದಕ್ಕೆ ಮತ್ತೆ ಏನು ಎಣ್ಣೆ ಔಷಧಿ ಇದನ್ನ ಹೊಡೆದ್ರ ಬಿ ಏನಾಗಲ್ಲ?
ಹೊಡೆದೀವಿ ರೀ, ಹೊಡೆದ್ರು ಕಂಟ್ರೋಲ್ ಆಗಲ್ಲ ಇದು ರೀ.
ಹಾಂ ರೀ. ಹಾಂ ರೀ. ಅಂದ್ರೆ ಈಗ ಯಾವ ಹುಳ ಹತ್ತಾವ ವೇಸ್ಟೇ ರೀ.
ಹ್ಞೂ ಅವು ವೇಸ್ಟೇ ವೇಸ್ಟೇ ರೀ.
ನೆಕ್ಸ್ಟ್ ಯಾವ ಹೊಸವು ಹೊಂಟಾವ ಅವು ಒಂದ್ ಜರ ಕಂಟ್ರೋಲ್ ಆಗ್ತವೆ.
ಹಾಂ ಹಾಂ ಆಟೇ ರೀ ಆಟೇ ರೀ. ಏನಿಲ್ಲ ರೀ ಇದು ಗ್ಲಾಸ್ ಅದ ರೀ ವರ್ಷ ಗ್ಲಾಸ್ ಅದ ರೀ.
ಹಾಂ ರೀ ಸರ್. ಈ ವರ್ಷ ಲಾಸ್ ಅದ ಅಂತೀರಿ. ಇದು ನೀವು ಇಷ್ಟೆಲ್ಲ ಖರ್ಚ ಮಾಡಿದ್ಮ್ಯಾಲ ನಿಮಗ ಪ್ರಾಫಿಟ್ ಆಗ್ಬೇಕಂದ್ರ ಒಂದ್ ಸರಿಯಾದ ರೇಟ್ ಯಾವ್ದು ಎಷ್ಟ್ ಇರ್ಬೋದು ಅಂತೀರಿ, ಎಷ್ಟು ಸಿಗ್ಬೇಕಂತೀರಿ ನಮ್ಮ ರೈತರಿಗೆ?
ಸಿಗ ಅದಕ್ಕೆ ಸಿಗಲ್ಲಲ್ರಿ, ಏನು ಮಾಡ್ತೀವಿ? ಯಾವ ಯಾವ ಬೆಳೆ ಹಾಕ್ದ್ರಿ ಏನು ರೀ?
ಹಂಗ್ರಿ.
ಹಾಂ ಯಾವ ಗೌರ್ಮೆಂಟ್ನು ಸವಲತ್ತೇ ಕೊಡಲ್ಲ.
ಹಾಂ ರೀ. ಹೋದ ವರ್ಷ ಎಷ್ಟಿತ್ತು ರೀ ಹತ್ತಿ ರೇಟ್?
ಹತ್ತಿ ರೇಟ್ ಅದು ಎಂಟು ಸಾವಿರ ಎಂಟೂವರೆ ಇತ್ತು ರೀ.
ಹಾಂ ರೀ.
ಈ ವರ್ಷ ಏಳು ಸಾವಿರ ಆರೂವರೆ ಆರೂವರೆ ರೀ.
ಕಮ್ಮಿ ಆಗ್ಯದ್ರಿ. ಅಯ್ಯಪ್ಪ.
ಹ್ಞೂ
ಮತ್ತೀಗ ಬೀಜ ಬಿತ್ತದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಿ ಸರ್?
ಹಾಂ
ಬೀಜ ಬಿತ್ತದಾದ್ಮೇಲೆ ನೆಕ್ಸ್ಟ್ ಏನ್ ಔಷಧಿ ಅದು ಇದು ಏನ್ ಇರ್ತದ ಸರ್ ಇನ್ನು?
ಹಾಂ ಇದಕ್ಕೆ ಹಂಗೆ ವಾರಕ್ಕೊಂದ್ಸಲ ಔಷಧಿ ಫಿಕ್ಸ್ ರೀ.
ಹಾ ರೀ, ವಾರಕ್ಕೆ ಒಂದ್ಸಲ ಔಷಧಿ.
ಹ್ಞೂ ವಾರಕ್ಕೊಂದ್ಸಲ ಹೊಡಿಲೇಬೇಕು.
ಯಾವ್ದ್ರಿ?
ಏನು ಅದಕ್ಕೆ ಕಬ್ಬಣ ರೋಗ ಅಂತ ಬೀಳ್ತದೆ ಈ ಎಲೆ ಮ್ಯಾಗ, ಪೂರ ಹಿಂಗೆ ಕೆಂಪಗೆ ಆಗ್ತದೆ ರೀ ಕಬ್ಬಣ ಅಪ್ಲೆ ಹಂಗೆ ಈ ಸಿಸ್ಟಮ್ ಆಗ್ತದೆ ರೀ ಇಲ್ಲಿ.
ಹಾ ಸರ್. ಹಾ ಸರ್. ಹ್ಮ್ ಇಲ್ಲ ಆಗ್ಯದಲ್ರಿ. ಹಾ ರೀ.
ಇದಕ್ಕೆ ಮೊನೊಪಟ್ರ್ ಪಾಸ್ ಅಂತ ಅವು ಬರ್ತಾವೆ ರೀ, ಅವು ಹೊಡಿಬೇಕು ರೀ.
ಹಾ ರೀ. ಹಾ ರೀ ಸರ್.
ಹ್ಞೂ ಏನು ಹೇಳಬೇಡ್ರಿ, ಹಂಗೆ ವಾರಕ್ಕೊಂದ್ಸಲ ಇದು ಇದ್ದಂಗೆ ಅದು.
ಹಾ ರೀ, ಫುಲ್ ಮೇಂಟೆನೆನ್ಸ್ ಆಗ್ಯದ ರೀ.
ಹ್ಞೂ ಮೇಂಟೆನೆನ್ಸ್ ಇದ್ದಂಗೆ ರೀ. ಏನು ಈ ವರ್ಷ ಪೂರಾ ಲಾಸ್ ಅದ ರೀ, ಮತ್ತೆ ಲಾಸ್ ಅದ ರೀ.
ಈ ವರ್ಷ ಲಾಸ್ ಅದ ಅಂತೀರಿ. ಮಳಿ ಬಂದಿಸಲಕ್ಕೆ ಅಲ್ರಿ?
ಹಾಂ, ಮಳೆ ಬಂದಿದ್ದ ಸಲಕ್ಕೆ. ಹ್ಞೂ
ಅಂದ್ರ ಮಳಿ ಬಂದಿರ್ಲಿಲ್ಲ.
ಮಳೆ ಬರ್ ಮಳೆ ಬಂದ್ರೆ ಪ್ರಾಬ್ಲಮ್ ಇದ್ದಿದ್ದಿಲ್ಲ ರೀ, ನೀರು ಬಿಟ್ರಿ ಇದು ಆಚೆಕಡೆ ಹಳ್ಳ ಅದ ರೀ.
ಹಾ ರೀ, ನೀರ್ ಬಿಟ್ರಿ. ಹಾ ರೀ, ಹಾ ರೀ, ಆ ಕಡೆ ಪೂರಾ ಹರ್ಕೊಂಡ್ ಹೋಗೋದೇನ್ರಿ.
ಹಾಂ ಹಾಂ ಪೂರಾ ನೀರು ಬಂದದ ರೀ ಈ ಕಡೆ.
ಇಲ್ಲಿ ಚಲೋ ಬೆಳೀತು ಬೆಳಿ ಅಂದ್ರ ಒಂದ್ ಎಕರೆಗೆ ಎಷ್ಟ್ ತಕ್ಕೋಬೋದ್ರಿ ಅಂದಾಜ್?
ಒಂದು ಎಕರೆಗೆ ರೀ ಅದು ಹದಿನೈದು ಕ್ವಿಂಟಲ್ನು ಆಗ್ಬೋದು.
ಹದಿನೈದು ಕ್ವಿಂಟಲ್ ಆಗ್ಬೋದು ಮಿನಿಮಮ್.
ಹ್ಞೂ ಹದಿನೈದು ಕ್ವಿಂಟಲ್ನು ಆಗ್ಬೋದು.
ಅಂದ್ರೆ ಎಲ್ಲ ಒಂದ್ ಸ್ವಲ್ಪ ಹಿಂಗ್ ನೀರ್ ಹತ್ತಿ ಅದು ಇದು ಆಯ್ತಂದ್ರ ಬಿ ಮಿನಿಮಮ್ ಎಷ್ಟ್ ತಕ್ಕೋಬೋದು?
ಮಿನಿಮಮ್ ಅಂದ್ರೆ ಅತ್ತೆ ರೀ ಒಂದು ಐದಾರು ಕ್ವಿಂಟಲ್ ಬರ್ಬೋದು.
ಐದಾರು ಕ್ವಿಂಟಲ್ ತಗೋಬೋದು ಎಕರೆಗೆ.
ಹ್ಞೂ ಹ್ಞೂ
ಜಾಸ್ತಿ ಅಂದ್ರೆ ಒಂದ್ ಹದಿನೈದು ಇಪ್ಪತ್ತು ಕ್ವಿಂಟಲ್.
ಹದಿನೈದು ಕ್ವಿಂಟಲ್. ಹಾಂ, ಚಲೋ ಮೈಂಟ್ ಇದು ಮಾಡಿದ.
ಚಲೋ ಮೇಂಟೈನ್ ಮಾಡುದು.
ಹ್ಞೂ
ನೀವು ನೀರೆಲ್ಲ ಹೆಂಗ್ ಬಿಡ್ತೀರಿ ಸರ್ ಇದಕ್ಕ?
ನೀರೇನು ಬಿಡೋದ ರೀ, ಏನು ನೀರು?
ನೀರೇನ್ ಬಿಡೋದು ಮಳಿ ಮೇಲೆ ರೀ?
ಹಾಂ, ಮಳೆ ಮೇಲೆ ನೀರು ಬಿ ನೀರು ಬಿಡೋ ಹತ್ತಿ ಬೀಜ ಅವು ಬೇರೆ, ಅವು ನೀರಾವರಿ ಬೀಜ ಅಂತಾರೆ.
ಹಾ ರಾವ್ ಬೇರೆ ನೀರಾವರಿ ಬೀಜ ಏನ್ರಿ?
ಹಾಂ, ಇವು ನೀರಾವರಿ ಬೀಜ ಅಲ್ಲ.
ಹಾ ರೀ. ಹ್ಮ್ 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 ಬೀಜ ಎಲ್ಲಿಂದ ತೊಗೊಂಡಿರಿ?
ಹ್ಞೂ ಬೀಜ ರೀ ಇಲ್ಲೇ ಗುಲ್ಬರ್ಗ ತಂದು.
ಗುಲ್ಬರ್ಗ.
ಹ್ಞೂ
ಪೂರಾ ಬೆಳಿ ಬಿತ್ತದ್ ಹಿಡ್ಕೊಂಡು ಲಾಸ್ಟ್ ತನ ಅಂದಾಜ್ ಒಂದ್ ಎಕರೆ ಖರ್ಚು ಎಷ್ಟ್ ಬರ್ಬೋದು ಅಂತೀರಿ ಸರ್?
ಒಂದು ಎಕರೆ ಎಕರೆ ಪಂಚೀಸ್ ಹಜಾರ್ ಬರ್ತದೆ.
ಪಂಚ ಹಜಾರ್ ಬರ್ತದ.
ಹ್ಞೂ ಎಲ್ಲ ಸದಿ ಬಂತು, ಡಿ ಪಿ ಬಂತು, ಎಣ್ಣೆ ಬಂತು, ಎಲ್ಲ ಒಟ್ಟು Labour charge ಎಲ್ಲ ಒಟ್ಟು.
ಹಾ ಸರ್. ಹ್ಮ್ Labour charge ಎಲ್ಲ ಹಿಡ್ಕೊಂಡು ಪಂಚ ಹಜಾರ್.
ಹ್ಞೂ ಒಂದು ಎಕರೆಗೆ ಪಂಚೀಸ್ ಹಜಾರ್ ಬರ್ತದೆ. ಹ್ಞೂ
ಈಗ ನಿಮ್ದಿದು ನಾಲ್ಕು ಎಕರ್ ಒಳಗ ಎಷ್ಟು ಬರ್ಬೋದು ಇಳುವರಿ ಅಂತ ನಿಮಗ ಅನಸ್ತದ್ರಿ? ಈಗೆಲ್ಲ ಇದು ನೀರ್ ಹತ್ತಿದಾದ್ಮೇಲ ನಿಮ್ಮ ಅಂದಾಜ್ ಪ್ರಕಾರ ಎಷ್ಟು ಬರ್ಬೋದು ಅಂತೀರಿ?
ಹಾಂ ಹಾಂ ಬರ್ಬೋದಿತ್ತು ರೀ ನನ್ನ ಅನ್ಸಪಟ್ಟಿಗೆರ. ಇದು ನಾಲ್ಕು ಎಕರೆ ಅಂತ ತಿಳ್ಕೊರಿ.
ಹಾ ರೀ.
ನಾಲ್ಕು ಎಕರೆದಾಗ ಅಂದ್ರೆ ಮಿನಿಮಮ್ ಒಂದು ಎಕರೆಗೆ ಹತ್ತಿ ಹಿಡ್ದಿದ್ನ ರೀ. ಹತ್ತಿಗೆ ಎಕರೆಗೆ ಹತ್ತು ಕ್ವಿಂಟಲ್ ಹಿಡ್ದಿದ್ನ, ನಲ್ವತ್ತು ಎಕರೆ ನಲ್ವತ್ತು ಕ್ವಿಂಟಲ್ ಹಿಡ್ದಿದ್ನ ರೀ.
ಹಾ ಹಾ ರೀ. ನಲ್ವತ್ತು ಕ್ವಿಂಟಲ್ ಹಿಡ್ದಿದ್ರಿ.
ಹ್ಞೂ ಈಗ ಏನೂ ಇಲ್ಲ ರೀ, ಈಗ ಏನು ಇಲ್ಲ ರೀ ಇದ್ರದ್ದು.
ಈಗ ಇಷ್ಟೆಲ್ಲ ನೀರ್ ಹತ್ತಿ ಸುಮ್ಮ ಖರ್ಚು ಬಂದ್ರ ಸಾಕು, ಇದಾಗ ಆಗಿದ್ ಖರ್ಚು ಬಂದ್ರ ಸಾಕು ಅಂತಂತೀರಿ.
ಹಾಂ ಹಾಂ ಸುಮ್ಮ ಲಾಗೋಡಿ ಬರಬೇಕಂತ ಕೇಸಿಂದ ಇಟ್ಟು ಇದು ಮಾಡಿದ್ವಿ. ಮತ್ತೆ ನಾಲ್ಕು ಎಕರೆದಾಗ ಒಂದು ಒಂದು ಎಕರೆ ಒಟ್ಟು ಉಳ್ದದ ರೀ. ಒಂದು ಮೂರು ಎಕರೆ ಹೋಗ್ಯದ ರೀ ನೀರಿಗೆ ಆಡಿ.
ಹಾ ಸರ್.
ಅದು ಹಾಕಿದ್ದು ಅದೇ ಕರಿ ಹೆಸ್ರು ಹಾಕಿದ್ದೀನಿ ಈಗ ಅದು.
ಕರಿ ಹೆಸರು ಹಾಕಿರಿ.
ಹಾಂ
ಹಾ ರೀ ಸರ್. ಮಳೆಯಿಂದ ಇವೆಲ್ಲ ಹತ್ತಿ ಹಾಳತ್ತವಲ್ರಿ, ಅವಾಗ ಗೌರ್ಮೆಂಟ್ ಏನು ಸಹಾಯ ಎಷ್ಟ್ ಮಾಡ್ಬೇಕು, ಇಲ್ಲ ಗೌರ್ಮೆಂಟ್ ಏನ್ ಸಹಾಯ ಮಾಡ್ಬೇಕು?
ಹೌದು ರೀ. ಏನು ಹಾಕ್ತಾರೆ ನೋಡಿ, ಎಕರೆಗೆ ಐದು ಸಾವಿರ ರೂಪಾಯಿ.
ಎಕರೆಗೆ ಐದ್ ಸಾವಿರ ಲಾಸ್ ಆಯ್ತಂದ್ರ
ಅವು ಪನ್ನಾಸ್ ಹಜಾರ್ ಬರ್ತದೆ ರೀ, ಎಕರೆಗೆ ಐದು ಸಾವಿರ ಬಂದು ಎಲ್ಲ ಅವ್ರು ಇವ್ರು ತಿಂದು ಹಾಕ್ತಾರೆ ನಮಗೆ.
ಇಲ್ರಿ, ಇದ್ರ ಮ್ಯಾಲ ಇನ್ಶೂರೆನ್ಸ್ ಮಾಡಿಸಿದ್ರ ಅಷ್ಟೇ ದುಡ್ಡು ಬರ್ತದ್ರಿ ಏನು?
ಹಾಂ, ಮಾಡಿಸ್ಬೇಕು ರೀ, ಮಾಡಿಸಿದ್ರೆ ಬರ್ತದೆ, ಬರಲ್ಲ.
ಇನ್ಶೂರೆನ್ಸ್ ಮಾಡಿಸ್ಬೇಕು. ಇನ್ಶೂರೆನ್ಸ್ ಎಲ್ಲಿ ಮಾಡಿಸ್ತೀರಿ ಸರ್?
ಚಿತ್ತಾಪುರ ರೀ.
ಚಿತ್ತಾಪುರ್.
ಹ್ಞೂ, ಎಲ್ಲರೂ ಮಾಡಿಸ್ತಾರೆ ನಮ್ಮಲ್ಲಿ.
ಹಾ ರೀ, ಎಲ್ಲರೂ ಮಾಡಿಸ್ತಾರೆ.
ಮಾಡಿ ಎದಕ್ಕೆ ಬಂತು ರೀ? ಹತ್ತು ಲಾಕ್ ರೂಪಾಯಿ ಮಾಲಾದ್ರು ದೋನ್ ಲಾಕ್ ಬಂದ್ರೆ.
ಹಾ ರೀ. ಈಗ ಇನ್ಶೂರೆನ್ಸ್ ಮಾಡಿದ್ಮ್ಯಾಲ ಎಕರೆಗೆ ಎಷ್ಟ್ ಕೊಡ್ತಾರಂತ್ರಿ ಸರ್?
ಐದುವರೆ ಆರು ರೀ ನಮ್ಮಲ್ಲಿ.
ಐದು ಐದೂವರೆ ಆರು ಆರು ಸಾವಿರ ಎಕರೆಗೆ.
ಮೊನ್ನೆ ಈಗ ಬರೋ ಮೊನ್ನೆ ಬಂದು ನನಗೆ ಐದುವರೆ ಆರು ಆರು ಸಾವಿರ ಬಂದು ನೋಡ್ರಿ, ಆರು ಸಾವಿರ ಎಕರೆ ಎಕರೆ.
ಹಾ
ಅದು ಐದು ಎಕರೆ ಒಳಗೆ ರೀ, ಹತ್ತು ಎಕರೆ ಇದ್ರೆ ಮತ್ತೆ ಮೂರೇ ಬರ್ತದೆ ರೀ.
ಹಾ ನಿಮ್ ಖರ್ಚು ಎಷ್ಟಾಗಿರ್ತದ್ರಿ ಸರ್?
ಹಿಂಗೆ ಅದು ಅದು ನಾವು ನಿ- ನಿದ್ದೆ ಬರಲ್ರಿ, ಅದು ಖರ್ಚು ಲೆಕ್ಕ ಮಾಡಿದ್ರೆ.
ಡಬಲ್ ಆಗಿರ್ತದೆ ರೀ.
ಹಾ ರೀ ಸರ್.
ಒಕ್ಕಲಿಗೆ ಏನಿಲ್ಲ, ಲಾಸ್ ಅದ ರೀ.
ಇದು ಹತ್ತಿ ಬೆಳೆ ರಿಸ್ಕಿನೇ ಅಂತೀರಿ ಆದಷ್ಟು.
ಹ್ಞೂ ಆಯ್ತು, ಒಂದೇ ಬೆಳೆ ಇದು, ಮತ್ತೆ ಎರಡನೇ ಬೆಳೆ ಈ ವರ್ಷ ಏನೇ ಇಲ್ಲ ರೀ.
ಮತ್ತ್ ಇನ್ನೊಂದ್ ಟೈಮ್ ಹಚ್ಬೇಕಾತಂತ್ರಿ.
ಡವ್ ಖರ್ಚು ಭಾಳ ಬಡ ಬಡ ಬರ್ತದೆ ರೀ.
ಹಾ ರೀ ಸರ್.
ಸುಮ್ಮನೆ ಬೆಳೆದಾರ ಅಂತಾರೆ, ಏನು ಉಪಯೋಗ ಇಲ್ಲ ರೀ.
ಹಾ ರೀ.
ಈಗ ಅವರು ಎಟ್ ಈಗ ಸೊಲಿಗೆ ಕೊ ಈಗ ಅದು ರೀ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರೆ ಸೊಲಿಗೆ ಕೊಟ್ಟರೆ ಬೇರೆ ಪಂಚೀಸ್ ಅದ ಕೊಟ್ಟರು ಸೊಲಿಗೆ.
ಹಾ ರೀ. ಹಾ ರೀ.
ನಾವು ಒಂದು ಅದ ಈಗ ಅದು ಒಂದು ಪಂಚೀಸ್ ಪನ್ನಾಸ್ ಅದಾರ.
ಹಾ ರೀ. ಹಾ.
ಮುಂದೆ ಕಡ್ಲಿ ಕಿತ್ಬೇಕು ರೀ, ಅದಕ್ಕೆ ಮಿಷನ್ ಹಾಕ್ಬೇಕು ರೀ.
ಹಾ ರೀ. ಹಾ ರೀ.
ಲೆಕ್ಕ ಹಾಕಿದ್ರೆ ಏನು ಉಳಿಯಲ್ಲ ರೀ, ದೊಡ್ಡ ಬಾರ್ದನಿ ಹೆಸರಿಗೆ ನೋಡ್ಲಿಕ್ಕೆ ರೀ.
ಹಾ ರೀ. ಅದ್ರ ಲಾಸ್ ಆಯ್ತಂದ್ರ ಗೌರ್ಮೆಂಟ್ ಕಡೆಯಿಂದ ಬೇಕಾದಷ್ಟು ಬೇಕಾದಷ್ಟು ಸಹಾಯ ಬರ್ಲಾಗ್ಯದ್ರಿ.
ಎಲ್ಲಿ ಕೊಡ್ತಾರೆ ರೀ? ಅದೇ ಹೇಳ್ತೀನಿ ರೀ, ಎಕರೆಗೆ ಐದು ಸಾವಿರ ಅಂತ ಹೇಳ್ತೀನಿ ರೀ. ಹಾಂ, ಇವನಿಗೆ ತಿಂಗಳಿಗೆ ಏಳು ಸಾವಿರ ಕೊಡ್ಬೇಕು ಪಗಾರ, ಹೊಲ ಕೈಲಿ ಕಡ್ಲಿ ಕಿತ್ತದ.
ನಿಮ್ ಹಾ ರೀ, ಹಾ ರೀ. ನಿಮ್ ಪ್ರಕಾರ ಎಷ್ಟು ನಿಮಗ ಬಂದ್ರ ಸಹಾಯ ಆತು ಅಂತೀರಿ ಎಕರೆಗೆ?
ಸೋಮ್ ಸರ್ ಮಾಡಲೇ ರೀ ಒಕ್ಕಲಿಗ್ಯಾಗ.
ಹಾ ರೀ.
ಸೋಮ ಆಟಕ್ಕೆ ಎಣ್ಣೆ ಅವರ ಸೋಮ ಕುಂತಿಗೆ ಏನು ಮಾಡೋದು ಒಕ್ಕಲ್ತನ ಇಟ್ಟಂಗೆ ರೀ.
ಹಾ ರೀ. ಹಾ ರೀ.
ಈಗ ಅವ್ರದ್ದು ಒಂದು ಚಾಳೀಸ್ ಎಕರೆ ಅದ, ಅದು ಲೆಕ್ಕ ಹಾಕ್ರಿ ಏನು ಉಳಿಯಲ್ಲ ರೀ.
ಹಾ ರೀ.
ಆಳಿನ ಪಗಾರ, ಎತ್ತಿನ ಪಗಾರ, ಎಣ್ಣೆ ಹೊಡೆದ್ರು ಏ ಒಮ್ಮೆ ಬರ್ತು.
ಎಲ್ಲಾ ನೀರ್ಲಿಂತ ಎಲ್ಲಾ ಹರ್ಕೊಂಡ್ ಹೋಗ್ಯದ್ರಿ.
ಹ್ಞೂ ಗೊತ್ತದ ರೀ.
ನೀವು ನಿಮ್ ಹೊಲದ ಪರಿಸ್ಥಿತಿ ಏನದ, ಮಳಿ ಗಾಳಿ ಮತ್ತ ಕೀಟಗಳಿಂದ ಎಷ್ಟ್ ನಾಶ ಆಗ್ಯದ ಅಂತ ಕಮೆಂಟ್ ಒಳಗ್ ತಿಳಿಸ್ರಿ. ಹತ್ತಿ ಫಾರ್ಮಿಂಗ್ ಎಷ್ಟು ರಿಸ್ಕಿ ಅದ ಅಂತ ಈ ವಿಡಿಯೋ ಒಳಗ್ ತಿಳ್ಕೊಂಡಿರಿ.
ಹ್ಞೂ.
ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗಾಮಿ, ಇನ್ನಷ್ಟು ವಿಡಿಯೋ ಮಾಡ್ತೀವಿ. ಚಲೋ, thank you, bye bye.